ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮಗೆ ಏನಾದರೂ ಗೊತ್ತಾದರೆ ಖಂಡಿತವಾಗಿಯೂ ಒಂದು ಕ್ಷಣ ಮೈ ಎಲ್ಲ ರೋಮಾಂಚನ ಆಗುತ್ತೆ. ಅಯ್ಯೋ ದೇವರೇ, ಏನಪ್ಪ ಇದು ಈ ರೀತಿ ಆಗೋಯ್ತಲ್ಲ ಅಂತ ನೀವೇ ಹೇಳ್ತೀರಾ. ಎಸ್, ಹೌದು ಸ್ನೇಹಿತರೆ, ರಸ್ತೆ ಬದಿಯಲ್ಲಿ ನಿಂತಿದ್ದ ಫುಲ್ಲಿ ಲೋಡೆಡ್ ಪೆಟ್ರೋಲ್ ಟ್ರಕ್ ಅಲ್ಲಿ ಲಾರಿ ಡ್ರೈವರ್ ಇರಲ್ಲ. ಲಾರಿ ಒಳಗಡೆ ಮತ್ತೇನಿದೆ ಅಂತ ಅಧಿಕಾರಿಗಳು ಜನಗಳು ನೋಡೋದಕ್ಕೆ ಬರ್ತಾರೆ. ಆದ್ರೆ ಲಾರಿ ಒಳಗಿನ ದೃಶ್ಯ ನೋಡಿ ದಿಕ್ಕಾಪಾಲಾಗಿ ಓಡಲು ಶುರು ಮಾಡ್ತಾರೆ. ಸ್ನೇಹಿತರೆ, ಎಷ್ಟರ ಮಟ್ಟಿಗೆ ಓಡ್ತಾರೆ ಅಂದ್ರೆ ನೂರು ಮೀಟರ್ ಅಲ್ಲ, ಇನ್ನೂರು ಮೀಟರ್ ಅಲ್ಲ, ಐನೂರು ಮೀಟರ್ ಅಲ್ಲ, ಬರೋಬ್ಬರಿ ಕಿಲೋಮೀಟರ್ ಗಟ್ಟಲೆ ದೂರ ಓಡಿ ಹೋಗ್ತಾರೆ. ಕಿಲೋಮೀಟರ್ ಗಟ್ಟಲೆ ದೂರ ಓಡಿ ಹೋಗುವಂಥದ್ದು ಏನಾಯ್ತು? ಪೆಟ್ರೋಲ್ ಟ್ರಕ್ ಒಳಗೆ ಏನಿತ್ತು? ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ಸ್ನೇಹಿತರೆ, ಈ ಘಟನೆ ನಡೆದಿರೋದು ನಮ್ಮ ಭಾರತ ದೇಶದಲ್ಲಿ ಅಲ್ಲ, ವೆಸ್ಟ್ ಆಫ್ರಿಕಾ ಖಂಡದಲ್ಲಿ ಇರುವ ಮತ್ತೊಂದು ದೇಶವಾದ ನೈಜೀರಿಯಾ ದೇಶದಲ್ಲೇ. ಸ್ನೇಹಿತರೆ, ನೈಜೀರಿಯಾದ ಈ ಪೆಟ್ರೋಲ್ ಘಟನೆ ಸೋಷಿಯಲ್ ಮೀಡಿಯಾದಲ್ಲಂತೂ ಹಲ್ಚಲ್ ಎಬ್ಬಿಸಿಬಿಟ್ಟಿದೆ. ಪ್ರಪಂಚಾದ್ಯಂತ ಎಲ್ಲಿ ನೋಡಿದರೂ ಇದರದ್ದೇ ಮಾತುಕತೆ, ಇದರದ್ದೇ ವಿಚಾರಗಳು. ನೈಜೀರಿಯಾ ದೇಶದಲ್ಲಿ ನಡೆದ ಈ ಒಂದು ಘಟನೆ ಸಣ್ಣ ಪುಟ್ಟ ಘಟನೆ ಅಲ್ಲ, ಅತಿ ದೊಡ್ಡ ಘಟನೆ ಅಂತಾನೆ ಪರಿಗಣಿಸಲಾಗಿದೆ. ಈ ಒಂದು ಘಟನೆಯ ಫುಲ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಸ್ನೇಹಿತರೆ, ಈತನ ಹೆಸರು ಆದಿಯ. ಪೆಟ್ರೋಲ್ ಟ್ರಕ್ ಓಡಿಸ್ತಾನೆ. ಸುಮಾರು ಇಪ್ಪತ್ತು ವರ್ಷಗಳ ಎಕ್ಸ್ಪೀರಿಯನ್ಸ್ ಇದೆ. ಈತನ ಕೆಲಸ ಏನಪ್ಪಾ ಅಂತಂದ್ರೆ ಮುಕ್ರಾಡಿ ನಗರಕ್ಕೆ ಹೋಗೋದು, ಪೆಟ್ರೋಲ್ ಲೋಡ್ ಮಾಡ್ಕೊಳ್ಳೋದು, ನಂತರ ಅಬುಜಾ, ಬೆನಿನ್, ತಾಗೋ, ಇಬುದಿನ್, ಓಯಿಶಾ ಇಷ್ಟು ನಗರಗಳಲ್ಲಿ ಇರುವ ಪೆಟ್ರೋಲ್ ಬಂಕ್ಗಳಿಗೆ ಹೋಗಿ ಪೆಟ್ರೋಲನ್ನು ಅನ್ಲೋಡ್ ಮಾಡಿಕೊಂಡು ಬರುವ ಕೆಲಸ. ಈತ ಕೇವಲ ಪೆಟ್ರೋಲ್ ಫಿಲ್ಲಿಂಗ್ ಕೆಲಸ ಮಾಡ್ತಾ ಇರಲಿಲ್ಲ, ಡೀಸೆಲ್ ಗ್ಯಾಸ್ ಟ್ರಕ್ ಅನ್ನು ಓಡಿಸುವ ಕೆಲಸ ಕೂಡ ಮಾಡ್ತಾ ಇದ್ದ. ಸ್ನೇಹಿತರೆ, ಈತನಿಗೆ ಒಬ್ಬಳು ಹೆಂಡತಿ, ಇಬ್ಬರು ಮಕ್ಕಳು. ಇಬ್ಬರು ಮಕ್ಕಳು ಕೂಡ ಓದುತ್ತಾ ಇದ್ದಾರೆ. ಆದಿಯಾಗೆ ತುಂಬಾ ದೊಡ್ಡ ದೊಡ್ಡ ಕನಸುಗಳು ಇವೆ. ಮಕ್ಕಳನ್ನು ಚೆನ್ನಾಗಿ ಓದಿಸಬೇಕು, ದೊಡ್ಡ ದೊಡ್ಡ ಕೆಲಸಕ್ಕೆ ಸೇರಿಸಬೇಕು, ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡಬೇಕು ಎಂಬುವ ಆಸೆ. ಸ್ನೇಹಿತರೆ, ನಮ್ಮ ಭಾರತ ದೇಶದಲ್ಲಿ ಇರುವ ರೀತಿಯ ಕೆಲಸಗಳು, ಬಿಸ್ನೆಸ್ ಆಗಿರ್ಬೋದು, ಅದು ಯಾವುದೇ ಕೆಲಸ ಆಗಿರ್ಬೋದು, ಅದು ನೈಜೀರಿಯಾ ದೇಶದಲ್ಲಿ ಇಲ್ಲ. ಹೊಸ ಹೊಸ ರೀತಿಯ ಕೆಲಸಗಳನ್ನು ಸೃಷ್ಟಿ ಮಾಡೋದಕ್ಕೆ ಆಗಲ್ಲ, ಮಾಡಿದರೂ ಸಕ್ಸಸ್ ಆಗಲ್ಲ. ಯಾಕಂದ್ರೆ ಅಲ್ಲಿನ ಜನಗಳ ಹತ್ತಿರ ದುಡ್ಡೇ ಇಲ್ಲ. ಸ್ನೇಹಿತರೆ, ನೈಜೀರಿಯಾದಲ್ಲಿ ಸಾಕಷ್ಟು ಶಾಲೆಗಳು ಇವೆ. ಶಾಲೆಗಳಿದ್ರೂ ಶಿಕ್ಷಕರಿಲ್ಲ, ಶಿಕ್ಷಕರಿದ್ರೆ ವಿದ್ಯಾರ್ಥಿಗಳಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕು ನೈಜೀರಿಯಾ ದೇಶದಲ್ಲಿ ಬರೋಬ್ಬರಿ ಒಂದು ಸಾವಿರಕ್ಕೂ ಹೆಚ್ಚು ಶಾಲೆಗಳು ಮುಚ್ಚಲಾಗುತ್ತೆ. ಯಾಕಪ್ಪ ಅಂದರೆ ಆ ದೇಶಗಳಲ್ಲಿ ಯಾರಿಗೂ ಎಜುಕೇಶನ್ ಬೇಡ. ನೈಜೀರಿಯಾದಲ್ಲಿ ಸಾಕಷ್ಟು ಜನ ಮಾಡುವ ಕೆಲಸ ಏನಪ್ಪಾ ಅಂತಂದ್ರೆ ಕೂಲಿ ಕೆಲಸ. ನೈಜೀರಿಯಾ ದೇಶದ ಸ್ವಲ್ಪ ದುಡ್ಡಿರುವ ಮಕ್ಕಳು ಓದೋದಕ್ಕೆ ಅಮೆರಿಕ ಮತ್ತು ದುಬೈ ಅಂತ ದೊಡ್ಡ ದೊಡ್ಡ ದೇಶಕ್ಕೆ ಹೋಗ್ತಾರೆ. ಓದುತ್ತಾ ಕೆಲಸ ಮಾಡುತ್ತಾ ಅಲ್ಲೇ ಸೆಟಲ್ ಆಗಿ ಬಿಡ್ತಾರೆ. ಮತ್ತೆ ನೈಜೀರಿಯಾ ದೇಶಕ್ಕೆ ಯಾವತ್ತೂ ವಾಪಸ್ ಬರೋದಿಲ್ಲ. ಸ್ನೇಹಿತರೆ, ಒಂದು ಕಾಲದಲ್ಲಿ ನೈಜೀರಿಯಾ ದೇಶದಲ್ಲಿ ದುಡ್ಡು ಕುಣಿಯುತ್ತಾ ಇತ್ತು. ಆದರೆ ಈಗ ಒಂದು ರೂಪಾಯಿಗೂ ಕಿತ್ತು ತಿನ್ನುವ ಪರಿಸ್ಥಿತಿ ಎದುರಾಗಿದೆ. ಆದಿಯಾಗೆ ಅತಿ ದೊಡ್ಡ ಆಸೆ ಏನಪ್ಪಾ ಅಂತಂದ್ರೆ ತನ್ನ ಮಕ್ಕಳು ಅಮೆರಿಕ, ಅಥವಾ ದುಬೈ ದೇಶಗಳಿಗೆ ಹೋಗಿ ಓದಬೇಕು ಅಂತ. ಆದರೆ ದುಡ್ಡಿಲ್ಲ, ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಹಾಗಾಗಿ ಆದಿಯ ಏನ್ ಮಾಡ್ತಾನೆ ಅಂದ್ರೆ ಒಂದು ಶಿಫ್ಟ್ ಇಂದ ಡಬಲ್ ಶಿಫ್ಟ್ ಮಾಡೋದಕ್ಕೆ ಮುಂದಾಗ್ತಾನೆ. ಸ್ನೇಹಿತರೆ, ಡಬಲ್ ಶಿಫ್ಟ್ ಅಂದ್ರೆ ಬೆಳಗ್ಗೆನೂ ಕೆಲಸ ಮಾಡಬೇಕು, ರಾತ್ರಿನೂ ಕೆಲಸ ಮಾಡಬೇಕು. ಡಬಲ್ ಶಿಫ್ಟ್ ಮಾಡೋದ್ರಿಂದ ತುಂಬಾನೇ ದೇಹಕ್ಕೆ ಆಯಾಸ ಆಗುತ್ತೆ. ಆದರೂ ಪರವಾಗಿಲ್ಲ, ಚೆನ್ನಾಗಿ ದುಡಿದು ಮಕ್ಕಳನ್ನು ಬೇರೆ ದೇಶಕ್ಕೆ ಓದಿಸೋಕೆ ಕಳಿಸ್ತೀನಿ ಅಂತ ನಿರ್ಧಾರ ಮಾಡ್ತಾನೆ. ಸ್ನೇಹಿತರೆ, ಬೆಳಗ್ಗೆ ಮಾಡುವ ಕೆಲಸಕ್ಕೆ ಹೋಲಿಸಿದರೆ ರಾತ್ರಿ ಮಾಡುವ ಕೆಲಸಕ್ಕೆ ಹೆಚ್ಚು ಪೇಮೆಂಟ್ ಬರುತ್ತೆ. ಭಾರತ ದೇಶದ ರೂಪಾಯಿ ಲೆಕ್ಕದಲ್ಲಿ ಪ್ರತಿ ತಿಂಗಳು ಆದಿಯಾಗೆ ಬರ್ತಾ ಇದ್ದದ್ದು ಇಪ್ಪತ್ತು ಸಾವಿರ ರೂಪಾಯಿ. ಆದರೆ ಪೆಟ್ರೋಲ್ ಟ್ರಕ್ ನೈಟ್ ಶಿಫ್ಟ್ ಇಂದ ಆದಿಯ ಸಂಬಳ ಹೆಚ್ಚಾಗಿದ್ದು ಬರೋಬ್ಬರಿ ನಲವತ್ತು ಸಾವಿರ ರೂಪಾಯಿ. ನಲವತ್ತು ಪ್ಲಸ್ ಇಪ್ಪತ್ತು ಅರವತ್ತು ಸಾವಿರ ರೂಪಾಯಿಗಳು. ಇಪ್ಪತ್ತು ಸಾವಿರ ರೂಪಾಯಿಯಿಂದ ಅರವತ್ತು ಸಾವಿರ ರೂಪಾಯಿ ಸಿಗುತ್ತೆ ಅಂದ್ರೆ ಯಾರು ಬಿಡ್ತಾರೆ? ಖಂಡಿತವಾಗಿಯೂ ಬಿಡೋದಿಲ್ಲ. ಹಾಗಾಗಿ ನೈಟ್ ಶಿಫ್ಟ್ ಶುರು ಮಾಡ್ತಾನೆ. ದುಬೈಗೆ ಮಕ್ಕಳನ್ನು ಓದಿಸೋಕೆ ಕಳಿಸಬೇಕಂದರೆ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಹಾಗಾಗಿ ನಾಲ್ಕೈದು ವರ್ಷ ಚೆನ್ನಾಗಿ ದುಡಿದರೆ ಮಕ್ಕಳನ್ನು ದುಬೈ ಕಳಿಸಬಹುದು ಅಂತ ಕನಸು ಕಾಣಲು ಶುರು ಮಾಡ್ತಾನೆ. ಸ್ನೇಹಿತರೆ, ಒಂದು ದಿನ ಏನಾಗುತ್ತೆ ಅಂತಂದ್ರೆ ಎಂದಿನಂತೆ ಬೆಳಗ್ಗೆ ಕೆಲಸಕ್ಕೆ ಹೋಗ್ತಾನೆ. ಸಂಜೆ ಮತ್ತೆ ಮನೆಗೆ ವಾಪಸ್ ಬಂದು ರೆಸ್ಟ್ ಮಾಡಿ ಮತ್ತೆ ರಾತ್ರಿ ಹತ್ತು ಗಂಟೆಗೆ ಕೆಲಸಕ್ಕೆ ಹೋಗ್ತಾನೆ. ಸ್ನೇಹಿತರೆ, ಆದಿಯ ಆಫೀಸ್ಗೆ ಹೋಗಿ ಪೆಟ್ರೋಲ್ ಟ್ರಕ್ ಅನ್ನು ತಗೊಂಡು ಆಬುಜಾ ನಗರದಲ್ಲಿ ಇರುವ ಪೆಟ್ರೋಲ್ ಲೋಡಿಂಗ್ ಸೆಂಟರ್ಗೆ ಹೋಗಿ ಪೆಟ್ರೋಲ್ ಅನ್ನು ಟ್ರಕ್ಕಿಗೆ ಫುಲ್ ಲೋಡ್ ಮಾಡಿಕೊಳ್ತಾನೆ. ಲೋಕೋಜಾ ಮತ್ತು ಲೂಗಿ ನಗರದಲ್ಲಿ ಇರುವ ಪೆಟ್ರೋಲ್ ಬಂಕ್ಗಳಿಗೆ ಹೋಗಿ ಪೆಟ್ರೋಲ್ ಅನ್ನು ರಾತ್ರಿ ಫಿಲ್ ಮಾಡಬೇಕಾಗಿತ್ತು. ಸ್ನೇಹಿತರೆ, ರಾತ್ರಿ ಎರಡು ಗಂಟೆಯ ಸಮಯ. ಲೋಕುಜಾ ನಗರಕ್ಕೆ ಹೋಗುವ ಹೆದ್ದಾರಿಯಲ್ಲಿ ಆಬಿಯಾಗೆ ನಿದ್ದೆ ಬರುತ್ತೆ. ತಕ್ಷಣ ಪೆಟ್ರೋಲ್ ಗಾಡಿಯನ್ನು ಸೈಡಿಗೆ ಹಾಕಿ ಮುಖ ತೊಳ್ಕೊಂಡು ಸ್ವಲ್ಪ ಟೀ ಕುಡಿದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಪ್ರಯಾಣ ಆರಂಭ ಮಾಡ್ತಾನೆ. ಹೆದ್ದಾರಿಯಲ್ಲಿ ಮುಂದೆ ಸಾಗುತ್ತಾ ಸಾಗುತ್ತಾ ನಿದ್ದೆ ಕಂಟ್ರೋಲ್ ಮಾಡೋಕೆ ಆಗಲ್ಲ. ಕಂಟ್ರೋಲ್ ತಪ್ಪಿ ಡಿವೈಡರ್ಗೆ ಗುದ್ದಿ ಮೂರು ಪಲ್ಟಿ ಹೊಡೆದು ಪೆಟ್ರೋಲ್ ಟ್ರಕ್ ಉರುಳಿ ಬೀಳುತ್ತೆ. ಆದಿಯಾಗೆ ಸಣ್ಣ ಪುಟ್ಟ ಗಾಯ ಆಗುತ್ತೆ. ಆದರೂ ಕೂಡ ತಕ್ಷಣ ಟ್ರಕ್ಕಿಂದ ಹೊರಬರ್ತಾನೆ. ಸ್ನೇಹಿತರೆ, ಸಾಧಾರಣ ಟ್ರಕ್ ಉರುಳಿ ಬಿದ್ದಿದೆ ಅಂದ್ರೆ ಏನಾಗ್ತಾ ಇರಲಿಲ್ಲ. ಆದರೆ ಫುಲ್ಲಿ ಲೋಡೆಡ್ ಪೆಟ್ರೋಲ್ ಟ್ರಕ್ ಬಿದ್ದಿದೆ ಅಂದ್ರೆ ಹೈ ಅಲರ್ಟ್ ಘೋಷಣೆ ತಕ್ಷಣ ಆಗಬೇಕು. ಟ್ರಕ್ಕಿಂದ ಸಣ್ಣದಾಗಿ ಪೆಟ್ರೋಲ್ ಲೀಕ್ ಶುರು ಆಗುತ್ತೆ. ತಡೆಯಲು ಪ್ರಯತ್ನ ಪಡ್ತಾನೆ, ಆದರೆ ಆಗೋದಿಲ್ಲ. ಪೆಟ್ರೋಲ್ ಲೀಕ್ ಇನ್ನೂ ಹೆಚ್ಚಾಗುತ್ತೆ. ಪೆಟ್ರೋಲ್ ಟ್ರಕ್ಕಿಂದ ಸುಮಾರು ನೂರೈವತ್ತು ಕಿಲೋಮೀಟರ್ ದೂರ ನಡೆದುಕೊಂಡು ಹೋಗಿ ಪೊಲೀಸ್ ಅಧಿಕಾರಿಗಳಿಗೆ ಕರೆ ಮಾಡ್ತಾನೆ. ಪೆಟ್ರೋಲ್ ಲೀಕ್ ಆಗುವ ಸಮಯದಲ್ಲಿ ಪಕ್ಕದಾಗೆ ನಿಂತ್ಕೊಂಡು ಕರೆ ಮಾಡೋಕೆ ಆಗಲ್ಲ, ಸ್ಪಾರ್ಕ್ ಬಂದು ಬ್ಲಾಸ್ಟ್ ಆಗುತ್ತೆ. ಇದೇ ಕಾರಣದಿಂದ ನಡೆದುಕೊಂಡು ದೂರ ಹೋಗ್ತಾನೆ. ಆದರೆ ದುರದೃಷ್ಟ ಏನಪ್ಪಾ ಅಂತಂದ್ರೆ ನೆಟ್ವರ್ಕ್ ಇರಲ್ಲ, ಪೊಲೀಸ್ ಅಧಿಕಾರಿಗಳಿಗೆ ತಕ್ಷಣ ಇನ್ಫಾರ್ಮೇಶನ್ ತಿಳಿಸೋಕೆ ಆಗಲ್ಲ. ಸ್ನೇಹಿತರೆ, ಪೆಟ್ರೋಲ್ ಲೀಕ್ ಹೆಚ್ಚಾಗುತ್ತೆ. ಬೆಳಗಿನ ಜಾವದ ತನಕ ಯಾರಿಗೂ ಗೊತ್ತೇ ಆಗೋದಿಲ್ಲ. ಆದರೆ ಯಾವಾಗ ಸೂರ್ಯನ ಬೆಳಕು ಬರುತ್ತೋ ಎಲ್ಲರಿಗೂ ಪೆಟ್ರೋಲ್ ಟ್ರಕ್ ಬಿದ್ದಿರೋದು ಗೊತ್ತಾಗುತ್ತೆ. ತಕ್ಷಣ ಜನರು ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸ್ತಾರೆ. ಬೆಳಗಿನ ಜಾವದ ತನಕ ಅಲ್ಲೇ ಕೂತಿದ್ದ ಆದಿಯನ ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಸ್ನೇಹಿತರೆ, ನೈಜೀರಿಯಾ ಮೊದಲೇ ಬಡ ರಾಷ್ಟ್ರ.
ಪೆಟ್ರೋಲ್ ಸಿಕ್ಕರೆ ಬಿಡ್ತಾರ? ಜನಗಳೆಲ್ಲರೂ ಮುತ್ತಿಗೆ ಹಾಕಲು ಶುರು ಮಾಡ್ತಾರೆ. ತಡೆಯಲು ಬಂದ ಪೊಲೀಸ್ ಅಧಿಕಾರಿಗಳನ್ನೇ ಲೆಕ್ಕಿಸದೆ ಜನಗಳು ನುಗ್ಗುತ್ತಾರೆ. ಸಾಕಷ್ಟು ಜನ ಕ್ಯಾನ್ಗಳನ್ನು ತಗೊಂಡು ಬಂದು ಪೆಟ್ರೋಲ್ ತುಂಬಿಸಿಕೊಳ್ಳೋಕೆ ಶುರು ಮಾಡ್ತಾರೆ. ಈ ವಿಚಾರ ಗೊತ್ತಾಗಿ ಬೇರೆ ಬೇರೆ ನಗರದಿಂದ ಎಲ್ಲ ಪೆಟ್ರೋಲ್ ತುಂಬಿಸಿಕೊಳ್ಳೋದಕ್ಕೆ ಬರ್ತಾರೆ. ನೂರಾರು ಕಿಲೋಮೀಟರಿಂದ ದೊಡ್ಡ ದೊಡ್ಡ ಕ್ಯಾನ್ ಇಟ್ಕೊಂಡು ಪೆಟ್ರೋಲ್ ತುಂಬಿಸಿಕೊಳ್ಳೋದಕ್ಕೆ ಬರ್ತಾರೆ. ಇದನ್ನೆಲ್ಲ ನೋಡಿ ಅಧಿಕಾರಿಗಳೇ ಒಂದು ಕ್ಷಣ ಶಾಕ್ ಆಗಿ ಬಿಡ್ತಾರೆ. ಸ್ನೇಹಿತರೆ, ಏನ್ ಗೊತ್ತಾ, ನೈಜೀರಿಯಾ ದೇಶದಲ್ಲಿ ಒಂದು ಲೀಟರ್ ಪೆಟ್ರೋಲ್ ಬೆಲೆ ಕೇವಲ ಐವತ್ತೇಳು ರೂಪಾಯಿ. ಭಾರತ ದೇಶಕ್ಕೆ ಹೋಲಿಸಿದರೆ ಆ ದೇಶದಲ್ಲಿ ಪೆಟ್ರೋಲ್ ಬೆಲೆ ತುಂಬಾ ಕಮ್ಮಿ ಇದೆ. ಆದರೂ ಐವತ್ತೇಳು ರೂಪಾಯಿ ಕೊಟ್ಟು ಕೂಡ ಅಲ್ಲಿನ ಜನಗಳು ತಗೊಳ್ಳಲ್ಲ. ಇದು ಕೂಡ ಅವರಿಗೆ ತುಂಬಾ ದುಬಾರಿನೇ. ಸ್ನೇಹಿತರೆ, ಏನೇ ಮಾಡಿದರೂ ಜನಗಳನ್ನು ತಡೆಯೋದಕ್ಕೆ ಆಗಲ್ಲ. ಪೆಟ್ರೋಲ್ ತುಂಬಿಸಿಕೊಳ್ಳೋದಕ್ಕೆ ಜನರ ದಟ್ಟಣೆ ಹೆಚ್ಚುತ್ತಾ ಇರುತ್ತೆ. ಪೊಲೀಸ್ ಅಧಿಕಾರಿಗಳು ಜನಗಳನ್ನು ತಲೆ ಕೆಡಿಸಿಕೊಳ್ಳಲ್ಲ. ಪೆಟ್ರೋಲ್ ಅನ್ನು ಹೇಗೆ ಲೀಕ್ ಆಗಬಾರದು ಅಂತ ಪ್ರಯತ್ನ ಪಡ್ತಾ ಇರ್ತಾರೆ. ಇಂಥ ಸಮಯದಲ್ಲಿ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ ಅಂದ್ರೆ, ಪೆಟ್ರೋಲ್ ತುಂಬಿಸಿಕೊಳ್ಳೋದಕ್ಕೆ ವಾಟರ್ ವ್ಯಾಕ್ಯೂಮ್ ಮೆಷಿನ್ ಅನ್ನು ತಗೊಂಡು ಬರ್ತಾನೆ. ಜಾಸ್ತಿ ಪೆಟ್ರೋಲ್ ತುಂಬಿಸಬೇಕು ಎಂಬುವ ದುರಾಸೆ. ಸ್ನೇಹಿತರೆ, ಕೇವಲ ಹತ್ತು ಎಂ ಎಲ್ ಪೆಟ್ರೋಲ್ಗೆ ಬೆಂಕಿ ಹೊತ್ತಿ ಉರಿಯುತ್ತೆ. ಅಂಥದ್ರಲ್ಲಿ ಅಲ್ಲಿ ಲೀಕ್ ಆಗ್ತಾ ಇದ್ದದ್ದು ಬರೋಬ್ಬರಿ ಇಪ್ಪತ್ತೈದು ಸಾವಿರ ಲೀಟರ್ ಪೆಟ್ರೋಲ್. ಪೆಟ್ರೋಲ್ ಎಳೆದುಕೊಳ್ಳುವ ವ್ಯಾಕ್ಯೂಮ್ ಮಷೀನನ್ನು ಸ್ವಿಚ್ ಆನ್ ಮಾಡ್ತಾನೆ, ಅಲ್ಲಿಗೆ ಮುಗೀತು. ಸ್ನೇಹಿತರೆ, ಪೆಟ್ರೋಲ್ ಬ್ಲಾಸ್ಟ್ ಆದ ಪರಿ ಹೇಗಿರುತ್ತೆ ಅಂದರೆ ಹದಿನೈದು ಕಿಲೋಮೀಟರ್ ತನಕ ಮನೆ ಅಂಗಡಿ ಎಲ್ಲವೂ ಸುಟ್ಟು ಭಸ್ಮ ಆಗುತ್ತೆ. ನೂರಕ್ಕೂ ಹೆಚ್ಚು ಜನ ಒಂದೇ ಸಲ ಸುಟ್ಟು ಕರಕಲಾಗ್ತಾರೆ. ಜನಗಳನ್ನು ನಿಯಂತ್ರಿಸಲು ಬಂದ ಪೊಲೀಸ್ ಅಧಿಕಾರಿಗಳು ಕೂಡ ಸುಟ್ಟು ಹೋಗ್ತಾರೆ. ಒಬ್ಬ ವ್ಯಕ್ತಿಯ ಹುಚ್ಚಾಟದಿಂದ ಮಾರಣ ಹೋಮವೇ ನಡೆದು ಹೋಗುತ್ತೆ. ಈ ಘಟನೆ ಆಗಿ ನಾಲ್ಕು ದಿನ ಆದ್ರೂ ಇನ್ನೂ ಬೆಂಕಿಯನ್ನು ನಂದಿಸಲು ಆಗ್ತಾ ಇಲ್ಲ. ಅಕ್ಕಪಕ್ಕದ ಮನೆ ಮತ್ತು ಅಂಗಡಿ, ಹೋಟೆಲ್ಗಳಲ್ಲಿ ತಮ್ಮ ಪಾಡಿಗೆ ತಾವಿದ್ರೂ ಕೂಡ ಬೆಂಕಿಗೆ ಆಹುತಿಯಾಗಿದ್ದಾರೆ. ಸ್ನೇಹಿತರೆ, ಈ ಘಟನೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿಯ ಅತಿ ದೊಡ್ಡ ದುರಂತ ಅಂತ ಪ್ರಕಟಿಸಲಾಗಿದೆ. ದಿನದಿಂದ ದಿನಕ್ಕೆ ಸಾಯುತ್ತಾ ಇರುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸಾವಿನ ಸಂಖ್ಯೆ ಐನೂರಕ್ಕೂ ಹೆಚ್ಚು ದಾಟಬಹುದು ಅಂತ ಹೇಳಿದ್ದಾರೆ. ಈಗ ಯಾವ ಪರಿಸ್ಥಿತಿ ಎದುರಾಗಿದೆ ಅಂದ್ರೆ ಹದಿನೈದು kilometre petrol poison gas fill up ಆಗಿದೆ. ಯಾರು ಕೂಡ ಬೆಂಕಿ ಹಚ್ಚೋ ಹಾಗಿಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ, ಕರೆಂಟ್ ಸ್ಪಾರ್ಕ್ ಬರೋ ಹಾಗಿಲ್ಲ. ಹದಿನೈದು ಕಿಲೋಮೀಟರ್ ತನಕ ಮೊಬೈಲ್ ಯೂಸ್ ಮಾಡೋಕೆ ಆಗಲ್ಲ. ಸ್ನೇಹಿತರೆ, ಈ ರೀತಿಯ ಒಂದು ಘಟನೆ ಭಾರತ ದೇಶದಲ್ಲಿ ತುಂಬಾ ವರ್ಷಗಳ ಹಿಂದೆ ನಡೆದಿತ್ತು. ಆದರೆ ಇಷ್ಟೊಂದು ಸಾವು ನೋವು ಸಂಭವಿಸಿರಲಿಲ್ಲ. ತುಂಬಾ ಚೆನ್ನಾಗಿ ಕಂಟ್ರೋಲ್ ಮಾಡಿದ್ರು. ಇದಕ್ಕೆಲ್ಲ ಕಾರಣ ಆಗಿದ್ದ ಆಬಿಯಾ ಈಗ ಹಾಸ್ಪಿಟಲ್ ಅಲ್ಲಿ ಚಿಕಿತ್ಸೆ ಪಡೆಯುತ್ತಾ ಇದ್ದಾನೆ. ಟ್ರಕ್ ಓಡಿಸಿ ಆಕ್ಸಿಡೆಂಟ್ ಮಾಡಿದವನು ಬಚಾವಾದ. ಟ್ರಕ್ ಅಲ್ಲಿ ಇದ್ದ ಪೆಟ್ರೋಲ್ ತುಂಬಿಸಿಕೊಳ್ಳೋಕೆ ಬಂದವರು ಸ್ಮಶಾನ ಸೇರಿದ್ರು. ಸ್ನೇಹಿತರೆ, ಇಲ್ಲಿ ತಪ್ಪು ಯಾರದ್ದು? ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.